Action.
Hi, hello, ನಮಸ್ಕಾರ. ನಾನು ಸಿನಿಮಾ ಮತ್ತು ಧಾರಾವಾಹಿ ಕಲಾವಿದ ಅರವಿಂದ್ ಮಾತಾಡ್ತಾ ಇದ್ದೀನಿ. ಇನ್ನೂರ ಹದಿನೈದು ಸಿನಿಮಾಗಿಂತ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದೀನಿ. ಹಲವಾರು ಸೀರಿಯಲ್ಗಳಲ್ಲಿ ನಾನು ಪ್ರೊಡಕ್ಷನ್ ಮ್ಯಾನೇಜರ್ ಕೆಲಸ ಮಾಡಿದ್ದೀನಿ. ಬ್ರಹ್ಮಗಂಟು, ಏಟಿ ಎದುರಿಟ್ಟು, ದೇವಯಾನಿ, ಗೌರಿಪುರದ ಗಯ್ಯಾಳಿಗಳು, ಹಿಟ್ಲರ್ ಕಂಡೆ, ನಮ್ಮ ಮನಸ್ಸೆಲ್ಲ ನೀನೆ, ಲಕ್ಷ್ಮೀ ನಿವಾಸ, ಮಾಯಾ ಮೃಗ, ರಾಮಾಚಾರಿ, ಇನ್ನೂ ಹಲವಾರು ಸೀರಿಯಲ್ಗಳಲ್ಲಿ ನಾನು ಮ್ಯಾನೇಜರ್ ಕೆಲಸ ಮಾಡಿದ್ದೀನಿ. ತುಂಬ ಜನಕ್ಕೆ ಸೀರಿಯಲ್ acting ಮಾಡಬೇಕು, ಸಿನಿಮಾದಲ್ಲಿ ನಟನೆ ಮಾಡಬೇಕು ಅನ್ನೋ ಆಸಕ್ತಿ ಇರುತ್ತೆ. ಬಟ್ ಎಲ್ಲಿ ಹೋಗ್ಬೇಕು, ಯಾರು ಮೀಟ್ ಮಾಡೋದು ಅಂತ ಕೆಲವರಿಗೆಲ್ಲ ಗೊತ್ತಿರಲ್ಲ. ಅದೇ ಉದ್ದೇಶಕ್ಕೆ ಅತಿ ಕಡಿಮೆ ಬೆಲೆಯಲ್ಲಿ ನಾವೇ acting ಎಲ್ಲ ಕಲಿಸಿ ಸಿನಿಮಾ ಮತ್ತು ಧಾರಾವಾಹಿಗೆ ನಾವೇನೇ ಪರಿಚಯ ಮಾಡ್ಕೊಡ್ತೀವಿ ರೀ. ನಾವೊಂದು ಇನ್ನೂರ ಹದಿನೈದು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದೀನಿ. ನಿಮ್ಗೇನೋ ಹೆಚ್ಚಿನ ವಿಷಯ ಮೆಸೇಜ್ ಏನಾದ್ರು ಬೇಕಾ? ಈ ಕೆಳಗಡೆ ಬರ್ತಾ number double nine four five zero seven zero five three eight, double nine four five zero seven zero five three nine. ಈ ನಂಬರ್ ಫೋನ್ ಮಾಡಿ, ನಮ್ಮ ಡೀಟೇಲ್ಸ್ ಎಲ್ಲ ಕಳ್ಸ್ಕೊಡ್ತೀವಿ. ನಿಮ್ಗೆ ಇಷ್ಟ ಆದರೆ ನಮ್ಮ ಆಕ್ಟಿಂಗ್ ಸೇರ್ಕೊಳ್ಳಿ. ನಾವೇ acting ಎಲ್ಲ ಕಲಿಸಿ ಸಿನಿಮಾ ಮತ್ತು ಧಾರಾವಾಹಿಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ acting ಮಾಡಿಸೇ ಮಾಡಿಸ್ತೀವಿ ರೀ. ನೀವು ನೋಡ್ತಾ ಇದ್ದೀರಾ LOKESHBAILU ಚಾನಲ್. ದಯವಿಟ್ಟು ಈ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. Thank you.